ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಇವತ್ತು ಬೆಳಗ್ಗಿನೇ ಆಚೆದ ಕಸ ಎಲ್ಲ ಹೊಡಿತಾ ಇದ್ದೀನಿ. ಬಾಗಿಲೆಲ್ಲ ಒರೆಸಿ, ರಂಗೋಲಿ ಬಿಟ್ಟು, ಹೂ ಬಿಟ್ಟು, ಅರಿಶಿನ ಕುಂಕುಮ ಇಟ್ಟು, ಆ ಕೆಲಸ ಎಲ್ಲ ಮುಗಿದ್ಮೇಲೆ ತಿಂಡಿ ಕೂಡ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗಳು ನಾನು ತಿಂಡಿ ಮಾಡ್ತೀನಿ ಕಣಮ್ಮ ಅಂತ ಅಂದ್ಲು. ಹಾಗಾಗಿ ನನ್ನ ಮಗಳು, ಇನ್ನೊಬ್ಳು ಮಗಳು, ಟ್ವಿನ್ಸಲ್ಲಿ ಇಬ್ಬರು ಇರೋದು. ಹಾಗಾಗಿ ಚಿಕ್ಕ ಮಗಳು ನಾನು ಇಬ್ಬರು ಸ್ವಲ್ಪ ಕಡಲೆಕಾಯಿ ಇತ್ತು, ಕಡಲೆಕಾಯಿ ಎಲ್ಲ ಸಿಪ್ಪೆ ಸುಲಿದು ಬೀಜ ಎಲ್ಲ ತೆಗಿತಾ ಇದ್ದೀವಿ ನೋಡಿ. ಅದರಲ್ಲಿ ಸ್ವಲ್ಪ ಸಿಕ್ಕಲು ಕಾಳು ಇದ್ವು. ಹಾಗೆಯೇ ಚೆನ್ನಾಗಿರೋದನ್ನು ನೋಡಿಕೊಂಡು ಈ ಚಟ್ನಿ ಎಲ್ಲ ಮಾಡಿದ್ರೆ ಆಗುತ್ತೆ ಅಂತಂದು ಸುಲಿದು ತೆಗೆದಿಟ್ಕೊಳ್ತಾ ಇದ್ದೀವಿ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಊರಲ್ಲಿ ನಮ್ಮ ಅಪ್ಪಾಜಿ ಅವರೆಲ್ಲ ಕಡಲೆ ಗಿಡ, ಕಡಲೆಕಾಯಿ ಬೆಳೆಯೋರು. ಅಂದರೆ ಆವಾಗ ಫುಲ್ಲು ನಮ್ಮೂರು ಏನು ದೊಡ್ಡದಲ್ಲ, 60 ಮನೆ ಗ್ರಾಮ. ಪ್ರತಿಯೊಬ್ಬರು ಕಡಲೆಕಾಯಿ ಬೆಳೆಯೋರು. ಸುತ್ತಮುತ್ತ ಅಕ್ಕಪಕ್ಕ ಅಲ್ಲೇ ಹತ್ರದ ಜಮೀನಲ್ಲೇ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಕಡಲೆ ಗಿಡ ಕಡಲೆಕಾಯಿ ಬೆಳೆಯೋರು. ಹಾಗಾಗಿ ನಮ್ಮ ಅಪ್ಪಾಜಿ ಕೂಡ ಬೆಳೆಯೋದು. ಆವಾಗ ನಾವು ಕೂಡ ಈ ಕಡಲೆ ಬೀಜ ಹಾಕೋಕ್ಕೆ ಬಿತ್ತನೆ ಮಾಡುವಾಗ ಹಾಕೋದಕ್ಕೆ ಅಂತ ಎಲ್ಲ ಹೋಗಿ ಇವ್ರ ಜೊತೆಯಲ್ಲಿ. ಆವಾಗ ನಾವು ಸುಮಾರು ಒಂದು 6ನೇ ಕ್ಲಾಸು 7ನೇ ಕ್ಲಾಸು ಇದ್ವು. SLCವರೆಗೂ, ನಾನು SLC ಮುಗಿಸಿ ನನ್ನ ಮದುವೆ ಮಾಡಿಕೊಡೋವರೆಗೂ ನಮ್ಮ ಅಪ್ಪಾಜಿ ಕಡಲೆ ಗಿಡ ಬೆಳೆಯೋದು, ಕಡಲೆಕಾಯಿ ಬೆಳೆಯೋದು. ಆವಾಗ ನಾನು ಒಂದೊಂದು ದಿನ ಯಾವಾಗ ಹಂದಿ ಎಲ್ಲ ಬರೋವಲ್ಲ, ಈ ಕಡಲೆ ಗಿಡ ಬಿತ್ತನೆ ಮಾಡಿದ್ದಿಂದ ಸ್ಟಾರ್ಟ್ ಮಾಡೋರು ಹಂದಿ ಕಾಯೋದಕ್ಕೆ ಅಂತಂದು ಬಂದು ಎಲ್ಲ ಗೂಟ ಆಡ್ಕೊಂಬಿಟ್ಟು ಕಡಲೆಕಾಯಿ ಬೀಜ ಎಲ್ಲ ತಿಂದ್ಕೊಂಡು ಹೋಗ್ತವೆ ಅಂತಂದು ನಮ್ಮ ಅಪ್ಪಾಜಿ ಕಾಯೋದಕ್ಕೆ ಹೋಗೋದು. ಒಂದು ಸ್ವಲ್ಪ ಅವರೆಕಾಯಿ ತಂದಿದ್ದರು, ಅವನ್ನು ಕೂಡ ಸುಲಿತಾಯಿದ್ರು ಮಕ್ಕಳು. ಹಾಗಾಗಿ ಆವಾಗ ನಮ್ಮ ಅಪ್ಪಾಜಿ ಜೊತೆಗೆ ಅಲ್ಲಿ ಹೊಲ್ದ ಹತ್ರ ಮಲ್ಕೊಳ್ಳೋದಕ್ಕೆ ಅಂತ ಜೊತೆಗೆ ನಾನು ಹೋಗಿವೆ. ಒಂದಿನ ನಾನು ಹೋಗಿವೆ, ಇಲ್ಲಾಂದರೆ ಒಂದೊಂದು ದಿನ ನಮ್ಮಮ್ಮ ಹೋಗೋದು. ಸುತ್ತಮುತ್ತ ಯಾರ ಹೊಲಕ್ಕಾದರೂ ಸ್ಟಾರ್ಟಿಂಗ್ ಹಂದಿ ಬಂತು ಅಂದರೆ ಅವರು ಜೋರಾಗಿ ಕೂಗಿ ಹೇಳೋದು, ಇಲ್ಲಿ ಹಂದಿ ಬಂದ್ಬಿಟ್ಟಿದ್ದಾವೆ, ಬಾಯಿ ಮಾಡಿರಿ ಎಲ್ಲರೂ. ಹಾಗೆಯೇ ಈ ಟೈರು, ಸೈಕಲ್ ಟೈರ್ ಬರುತ್ತಲ್ಲ, ಆ ಟೈರ ಟ್ಯೂಬೆಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಮೂಲೆಗಳಿಗೆ ಹಚ್ಚಿಕ್ಕರು, ಅದ್ರ ವಾಸನೆಗೆ ಹಂದಿಗಳು ಬರೋದಿಲ್ಲ. ಬೀಜ ಸ್ಟಾರ್ಟಿಂಗ್ ಬೀಜ ಹಾಕಿ ಬಿತ್ತನೆ ಮಾಡಿದ್ದಿಂದಲೂ ಇನ್ನು ಕಡಲೆ ಗಿಡ ಕೀಳೋವರೆಗೂ ಕಾಯಬೇಕಾಗಿತ್ತು. ಹಾಗಾಗಿ ಒಂದು 20 ದಿನ ಮಧ್ಯದಲ್ಲಿ ಹೂವು ಸ್ಟಾರ್ಟಾಗಿ ಹೂವು ಬಂತು ಅಂದರೆ ಆ ಟೈಮಿಂದಲೂ ಮತ್ತೆ ಕಾಯಬೇಕಾಗಿತ್ತು. ಒಂದು 20 ದಿನ ಗ್ಯಾಪ್ ಇರೋದಷ್ಟೇ, ಕಾಯ್ತಾ ಇರಲಿಲ್ಲ. ಗಿಡ ಹುಟ್ಟಿ ಮ್ಯಾಲಕ್ಕೆ ಬಂದಮೇಲೆ ಇನ್ನು ಹೂವು ಆಗೋವರೆಗೂ ಕಾಯ್ತಾ ಇರಲಿಲ್ಲ. ಆ ಟೈಮಲ್ಲಿ ನಾವು ಸಿಕ್ಕಾಪಟ್ಟೆ ಮಳೆ ಇರೋದು. ಆ ಮಳೆ ಜೊತೆಗೆ ಅವಾಗಂತೂ ಇನ್ನೇನು ಈ ಥರ ಕರೆಂಟೆಲ್ಲ ಇರಲಿಲ್ಲ. ದೀಪಗಳು, ಸೀಮೆಎಣ್ಣೆ ದೀಪಗಳು ಹಚ್ಕೊಂಡು ಮನೆಯಲ್ಲಿರ್ತಿದ್ದು. ಹಂಗಾಗಿ ಅಲ್ಲಿಗೂ ಅಷ್ಟೇ ಈ ಸೀಮೆಎಣ್ಣೆ ಹಾಕಿ ಉರ್ಸೋ ಅಂಥ ಲಾಟಿನ್ಗಳು ಬರೋವಲ್ಲ, ಆ ಲಾಟಿನ್ಗಳು ತಗೊಂಡು ರಾತ್ರಿ ಹೊತ್ತು ಎಲ್ಲ ಬ್ಯಾಟ್ರಿಗಳು ಬರೋವು, ಬ್ಯಾಟ್ರಿಗಳು ತಗೊಂಡು ನಮ್ಮ ಅಪ್ಪನ ಜೊತೇಲಿ ನಾನು ಹೋಗಿವೆ. ಹಾಗಾಗಿ ಅದೇ ಒಂಥರ ಚೈಲ್ಡ್ಹುಡ್ ಲೈಫೇ ಒಂಥರ ಇರುತ್ತೆ. ಹಾಗಾಗಿ ನಾನು ಅಡುಗೆ ಮಾಡೋದಕ್ಕೆ ಅಂತಂದು ಒಳಗಡೆ ಬಂದೆ. ಬಂದಮೇಲೆ ನನ್ನ ಮಕ್ಕಳು ಅವರೆಕಾಯಿ ಸುಲಿದ್ರು. ಅವರೆಕಾಯಿ ಸಾಂಬಾರು ಇವತ್ತು ಮೊಟ್ಟೆ ಹಾಕಿ ಮಾಡು ಅಂತಂದರು ನಮ್ಮ ಯಜಮಾನ್ರು, ಮಾಡ್ತಾಯಿದ್ದೀನಿ. ಹಾಗೆ ನಾನು ಸ್ವಲ್ಪ ನೆನೆಸಿಡಮ್ಮ, ನಾವು ಬೆಳಗ್ಗೆ ಚಿಂಕುಳಿ ಮಾಡ್ಕೊಳ್ತೀವಿ ಅವರೆಕಾಳಲ್ಲಿ ಅಂತಂದರು. ಒಂದು ಸ್ವಲ್ಪ ನೆನೆಸಿಟ್ಟು ಮೊಟ್ಟೆ ಕೂಡ ತಗೊಂಡು ಬಂದಿದ್ದಾರೆ, ಬೇಯೋದಕ್ಕೆ ಇಡಬೇಕು. ಪಾತ್ರೆ ತೊಳಿತಾ ಹಾಲು ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಹಾಲು ಸಡನ್ನಾಗಿ ಉಕ್ಕು ಬಂದ್ಬಿಡ್ತು. ಆ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಹಾಲಿನ ಪಾತ್ರೆ ತೆಗೆದಿಟ್ಟು ಸ್ಟವ್ ಕ್ಲೀನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಮೊಟ್ಟೆ ಹಾಗೇ ಒಡೆದಾಕಿ ಸಾಂಬಾರು ಮಾಡೋಣ ಅಂತ ಇದ್ದೆ. ಒಡೆದಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಿಚ್ಕಿದ ಬೇಳೆ ಸಾಂಬಾರಿಗಾದರೆ ಹಾಗೇ ಮೊಟ್ಟೆ ಒಡೆದ್ಬಿಟ್ಟು ಹಾಕಿ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಂದು ಬೇಯಿಸ್ಬಿಟ್ಟು ಅವರೆಕಾಳಿನ ಜೊತೆಗೆ ಹಾಕಿ ಸಾಂಬಾರು ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಅದು ಒಂದು ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹಾಲು ಸಡನ್ನಾಗಿ ಉಕ್ಕಿಬಿಡ್ತಲ್ಲ, ಜಾಸ್ತಿನೇ ಉಕ್ಬಿಡ್ತು. ಆ ಪಾತ್ರೆ ಬೇರೆ ಚಿಕ್ಕದಿತ್ತ, ಜಾಸ್ತಿನೇ ಉಕ್ಕೋಗ್ಬಿಡ್ತು. ನಾನು ಈಗಲೇ ಉಕ್ಕಲ್ಲ ಅಂತಂದು ನೋಡ್ತಾಯಿದ್ದೀನಿ, ಒಂದು ಸ್ವಲ್ಪ ಉಕ್ಕೋಗ್ಬಿಡ್ತು ನೋಡಿ, ಎಷ್ಟೋ ಒಂಥರ ಉಕ್ಕಿದೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ದೀನಿ. ಈ ಥರ ಒಂದು ಮೆಮೊರೇಬಲ್ ಅಂತಂದರೆ ನಾವು ಚಿಕ್ಕ ಹುಡುಗರಲ್ಲಿ ಯಾವ ರೀತಿ ಇದ್ವು ಅದೆಲ್ಲ ಹಳೇದೆಲ್ಲ ನೆನಪಾಯ್ತು ಅಂದರೆ ತುಂಬಾ ಒಂಥರ ಇವಾಗ ನೆನೆಸ್ಕೊಂಬಿಟ್ರಂತೂ ಒಂದೊಂದು ಸಲ ಯಾಕೆ ದೊಡ್ಡವರಾದ್ವಿ, ಯಾಕೆ ಮದುವೆ ಆಯಿತು, ನಮಗೆ ಮಕ್ಳು ಅಲ್ಲೇ ನಮ್ಮ ಮಕ್ಕಳೇ ಅಲ್ಲೇ ಮದುವೆ ಆಗಿದ್ದಾರೆ ಅಂತ ಇದೆಲ್ಲ ನೆನೆಸ್ಕೊಂಬಿಟ್ರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ನಾವೆಲ್ಲ ಮಾಮೂಲಿ ಇದ್ದಾವೆ ಜೀವನದಲ್ಲಿ, ಇದ್ದಂಗೆ ಇರೋದಕ್ಕಾಗಲ್ಲ ಅಲ್ವಾ. ಅದಕ್ಕೋಸ್ಕರ ಕಡಲೆಕಾಯಿ ಇಷ್ಟು ದಿನಕ್ಕೆ ಯಾರೋ ಕೊಟ್ಟಿದ್ದರು ಆ ಕಡಲೆಕಾಯಿ, ಒಣ ಕಡಲೆಕಾಯ ಆ ಕೊಟ್ಟಿದ್ರಲ್ಲ, ಸುಮ್ಮನೆ ಅಲ್ಲಿಟ್ಟು ಇಲ್ಲಿಟ್ಟು ಹಸೆಕಾಯಿ ಇನ್ನೇನು ತಿಂತಾರೆ, ಹುರ್ದಾದ್ರೂ ಇಟ್ಟರೆ ತಿಂತಾರೆ, ಹುರಿಯೋದೇನು ಬೇಡ, ಹಾಗೇ ಸುಲಿದ್ಬಿಟ್ಟು ಈ ಚಟ್ನಿ ಎಲ್ಲ ಮಾಡೋದಕ್ಕೆ ಆಗ್ತವೆ ಅಂತಂದು ಆ ಕಡಲೆಕಾಯಿ ಸುಲ್ಕೊಂಡು ಕುತ್ಕೊಂಡಿದ್ನ. ಆವಾಗ ನನ್ನ ಮಗಳು ಕೇಳ್ತಿದ್ಲು, ಯಾಕಮ್ಮ ವೀಡಿಯೋ ಮಾಡ್ಕೊಳ್ತಾ ಇದೀಯಾ ಅಂತಂದ್ಲು. ನಾವು ಚಿಕ್ಕ ಹುಡುಗರಲ್ಲಿ ನಂಗೆ ನಮ್ಮ ಅಪ್ಪಾಜಿ ಕಡಲೆಕಾಯಿ ಬೆಳೆಯೋದೆಲ್ಲ ಅದನ್ನು ನೆನೆಸ್ಕೊಂಡ, ಅದಕ್ಕಾಗಿ ಹಂಗೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದೆ. ಅವಾಗೆಲ್ಲ ತುಂಬಾ ಚೆನ್ನಾಗಿತ್ತು. ಇವಾಗಂತೂ ಈಗ ನಾವೇನು ಕಡಲೆ ಗಿಡ ಬೆಳೀತಿದ್ವೋ ಆ ಕಡೆ ಸೈಡ್ ಜಮೀನೆಲ್ಲ ಖಾಲಿ ಜಮೀನಿತ್ತು. ಅವಾಗ ಯಾರೂ ಅಷ್ಟು ತೆಂಗಿನ ತೋಟ ಇರಲಿಲ್ಲ. ನಮ್ಮ ಅಪ್ಪಾರಿಗೆ ಒಂದು 40 ಗಿಡ ಏನೋ ಬಂದಿತ್ತು ತೆಂಗಿನ ತೋಟ. ನಮ್ಮ ಅಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಪ್ಪರಿಗೆಲ್ಲರಿಗೂ ಒಂದು 40 ಗಿಡ ಬಂದಿತ್ತು. ಇನ್ನು ಇದ್ದಿದ್ದೆಲ್ಲ ಖಾಲಿ ಜಮೀನಿತ್ತಲ್ಲ, ಆ ಜಮೀನಿಗೆಲ್ಲ ಒಂದು ಸ್ವಲ್ಪ ರಾಗಿ ಕಡಲೆಕಾಯಿ ಬೆಳೆಯೋರು. ಹಾಗಾಗಿ ಕಡಲೆಕಾಯಿ ಬೆಳೆದಾಗ ಜೊತೆಯಲ್ಲಿ ಹೋಗಿವನಲ್ಲ ನಾನು ನಮ್ಮ ಅಪ್ಪನ ಜೊತೆಯಲ್ಲಿ ಅಂತ ಅನ್ನಲ್ಲ, ಮಲ್ಕೊಳಕ್ಕೆ ಹೋಗ್ತಿದ್ದು. ನಮ್ಮಪ್ಪ ಹಂದಿ ಬಂದರೆ ಬಾಯಿ ಮಾಡೋದು, ಸುತ್ತ ಓಡಾಡಿಕೊಂಡು ಬಾಯಿ ಮಾಡ್ಕೊಂಡೆಲ್ಲ ಬರೋದು. ನಾನು ಈ ಮಂಚಿಗೆ ಗುಡ್ಲು ಹಾಕಿರೋರಲ್ಲ, ಆ ಗುಡ್ಲಲ್ಲಿ ಮಲ್ಕೊಳ್ಳುವೆ. ನಮ್ಮಪ್ಪ ಎಲ್ಲ ಹಂದಿ ಬರಲಿ ಬಿಡಲಿ ಒಂದು ಸುತ್ತು ಎಲ್ಲ ಬಾಯಿ ಮಾಡ್ಕೊಂಬರೋದು. ಆಮೇಲೆ ನಾಯಿ ಬೇರೆ ಇರೋದು, ಜೊತೆಗೆ ನಾಯಿ ಅಲ್ಲಿ ಕೆಳಗಡೆ ಗುಡ್ಲಾಕಿರುವಲ್ಲ, ನಾವು ಮೇಲ್ಗಡೆ ಮಲ್ಕೊಳ್ಳುವ, ನಾಯಿ ಕೆಳಗಡೆ ಕಟ್ಟಿಬಿಟ್ಟು ಇರುವ. ಅದು ಏನಾರು ಹಂದಿ ಪಂದಿ ಬಂದರೆ ಬಗಳೋದು. ಆವಾಗ ನಮ್ಮಪ್ಪ ಹೋಗಿ ಒಂದು ಸಲ ಎಲ್ಲ ಬಾಯಿ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಬಂದಿದ್ದರೆ ಆ ಕಡೆ ಈ ಕಡೆ ಹೋಗ್ಬಿಡ್ಲಿ ಅಂತ ಬರೋದು. ಆವಾಗಂತೂ ಸಿಕ್ಕಾಪಟ್ಟೆ ಮಳೆ ಬಂದರೆ ರೋಡಂತೂ ಕಿಚ ಕಿಚ ಕಿಚ, ದನ ಕರ ಜಾಸ್ತಿ ಇದ್ವು ಅವಾಗೆಲ್ಲ. ಈ ನಮ್ಮೂರವು ಹಾಗೆಯೇ ಹಾಗಲವಾಡಿ ದನ ಕರು ಎಲ್ಲ ಗಿಡಕ್ಕೆ, ಈ ಹಸುಗಳು ಹಾಗೆಯೇ ಎಮ್ಮೆಗಳು ಇವನ್ನೆಲ್ಲ ನಮ್ಮೂರು ಅಂದರೆ ಕಾಡಿಗೆ ನಾವೀಗ ಕಡಲೆ ಗಿಡ ಬೆಳಿತಿದ್ವಲ್ಲ, ಅದು ಸ್ವಲ್ಪ ಅದನ್ನು ಬಿಟ್ಬಿಟ್ಟು ಒಂದು ಸ್ವಲ್ಪ ಮುಂದೆ ಹೋದರೆ ಫುಲ್ ಕಾಡು. ಗಿಡಕ್ಕೆ ಹೊಡ್ಕೊಂಡು ಹೋಗೋರು ಮೇಯ್ಸೋದಕ್ಕೆ ಅಂತಂದು. ತುಂಬಾ ಮಳೆ ಬಂತು ಅಂದರೆ ಕಿಚ ಪಚ ಅಂತಿರೋದು ರೋಡೆಲ್ಲ, ದನ ಕರು ಜಾಸ್ತಿ ಓಡಾಡಿ. ಹಾಗಾಗಿ ಅವಾಗೊಂಥರ ಸಿಕ್ಕಾಪಟ್ಟೆ ದನ ಕರು ಇರೋವು. ಸ್ಕೂಲ್ಗೆ ಹೋಗಿ ಬರ್ತಾಯಿದ್ರು ಕೂಡ ಏರಿ ಮೇಲಂತೂ ಸಖತ್ತು ದನಗಳು, ಏರಿ ಮೇಲೆ ನಾವು ಬರೋದಕ್ಕೆ ಆಗ್ತಾಯಿರಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ದೂರ ಬಂದು ಬಂದರೆ ಆವಾಗ ದನ ಕರುಗಳು ತುಂಬಾ, ಈ ಆಯಾ ಅಂತ ಹಸುಗಳು ಇವೆಲ್ಲ ಬರೋವಲ್ಲ, ಭಯ ಆಗೋದು. ಸೈಡಲ್ಲಿ ಏರಿಯಿಂದ ಕೆಳಗೆ ಇಳ್ಕೊಂಡು ನಾವು ನಡ್ಕೊಂಡು ಬರ್ತಾಯಿದ್ದು ಸ್ಕೂಲ್ಗೆ ಹೋದಾಗ. ಅದಂತೂ ನೆನೆಸ್ಕೊಂಬಿಟ್ರೆ ಇವಾಗಂತೂ ಏರಿ ಮೇಲೆ ಒಬ್ಬರೇ ಒಬ್ಬರು ಜನಗಳು ಓಡಾಡೋದಿಲ್ಲ ಅಷ್ಟು. ಅಂದರೆ ಮನೆಗೆ ಒಂದೊಂದು ಬೈಕ್ ಇರ್ತವೆ, ಯಾರಾದರೂ ಏನಾದರೂ ಕೆಲಸ ಇತ್ತು ಅಂದರೆ ಹಾಗಲವಾಡಿಗೆ ಹೋಗಬೇಕು ಬರಬೇಕು ಅಂದರೆ ಬೈಕಲ್ಲಿ ಹೋಗ್ತಾರೆ ಬರ್ತಾರೆ. ಹಾಗಾಗಿ ಇವಾಗ ಓಡಾಡೋಂಥ ಜನಗಳು ಇಲ್ಲ, ಜನಗಳ ಜೊತೆಗೆ ದನಗಳು ದನ ಕರುಗಳು ಇಲ್ಲ, ಆ ಥರ ಆಗ್ಬಿಟ್ಟೈತೆ. ಅದು ಒಂಥರ ನೆನೆಸ್ಕೊಂಬಿಟ್ರೆ ಇವಾಗ ಕಡಲೆಕಾಯಿ ಬಿತ್ತನೆ ಮಾಡ್ತಾರೆ ಅನ್ನುವಾಗ ಇನ್ನು ಈ ವರ್ಷ ಬೆಳೆದಿದ್ರಾಗೆ ಒಂದೆರಡು ಚೀಲದಷ್ಟು ಕಾಯಿ ಹಸಿ ಇದು ಕಡಲೆಕಾಯಿ ಎತ್ತಿಕ್ಕೊಂಡಿರೋರು. ಅದನ್ನು ಇನ್ನು ಮುಂದಿನ ವರ್ಷ ಬಿತ್ತನೆ ಮಾಡುವಾಗ ಸುಲಿಯೋರು. ಈ ಜೂನ್ ಜುಲೈ ತಿಂಗಳಲ್ಲಿ ನಾವು ಚಿಕ್ಕ ಹುಡುಗರಲ್ಲಿ ಎಲ್ಲರ ಮನೆಗೂ ಹೋಗೋದು ಕಡಲೆಕಾಯಿ ಸುಲಿಯೋದಕ್ಕೆ. ಸುಲಿದ್ಬಿಟ್ಟು ಈ ಸಿಕ್ಲುಗಳು ಬರೋವಲ್ಲ, ಅವನ್ನ ಇಷ್ಟು ಸುಲಿದ್ರೆ ಇಷ್ಟು, ನಾವು ಸುಲಿದಿದ್ರಾಗೆ ನಮ್ಮ ಕಾಯಲ್ಲಿ ಎಷ್ಟು ಸಿಕ್ಲು ಬರ್ತಾವೆ ಅವನ್ನ ಕೊಡೋರು. ಅವನ್ನ ಮನೆಗೆ ತಗೊಂಬಂದು ಅಷ್ಟು ಫುಲ್ ಎಲ್ಲರವು ಸುಲಿಯೋದು ಆಗೋಷ್ಟರಲ್ಲಿ ನಾವು 1.5 kg 2 kg ಅಷ್ಟು ಸಿಕ್ಲುಗಳನ್ನೇ ಮಾಡ್ಕೊಂಬಿಡುವು. ಸುಲಿಯೋಕೆ ಹೋಗಿವಲ್ಲ ಅವ್ರು ಇವ್ರದ್ದು ಕೆಲವ. ಅವಾಗ ಆ ಥರ ಚಿಕ್ಕ ಹುಡುಗರಲ್ಲಿ ಯಾರ ಮನೇಲಿ ಕಡಲೆಕಾಯಿ ಸುಲಿತಾವ್ರೋ ಅವ್ರ ಮನೆಗೆ ಹೋಗಿ ನಾವು ಕೂತ್ಕೊಂಡು ಸುಲ್ದು ಬಿಡೋದು. ನಮಗೆ ನಾವು ಸುಲ್ದಿದ್ದ ಕಾಯಲ್ಲಿ ಸಿಕ್ಲುಗಳು ಎಷ್ಟು ಬರ್ತವೆ ಅವನ್ನ ಕೊಡೋರು ಕ್ಲೀನ್ ಮಾಡಿ. ಆ ಥರ ಒಂದು ಮೆಮೊರೇಬಲ್ ಇತ್ತು. ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಕಡಲೆಕಾಯಿ ನಮ್ಮ ಕಡೆ ಅಂತೂ ಯಾರು ಇವಾಗ ಬೆಳೆಯೋದೇ ಇಲ್ಲ ಎಲ್ಲ. ಇವಾಗಂತೂ ಮೊದಲೆಲ್ಲ ಕಡಲೆಕಾಯಿ ಹಾಗೆಯೇ ರಾಗಿ ಬೆಳೆಯೋರೆಲ್ಲ ಆ ಜಮೀನುಗಳಲ್ಲಿ ಎಲ್ಲ ತೆಂಗಿನ ತೋಟಗಳು, ಅಡಿಕೆ ತೋಟಗಳು ಫುಲ್ಲು ನೀರಾವರಿ ಮಾಡಿಬಿಟ್ಟು ಆ ಗುಡ್ಡ ಅಂದರೆ ಕಾಡೆಲ್ಲ ಇತ್ತಲ್ಲ, ಅಲ್ಲಿಗಾನಲ್ಲೂ ತೆಂಗಿನ ತೋಟ ಅಡಿಕೆ ತೋಟ ಮಾಡಿಬಿಟ್ಟಿದ್ದಾರೆ. ಯಾವ ಕಡೆನಾದರೂ ನೋಡಲಿ ಬರೀ ತೋಟ ಕಾಣೋದೆ ನಮ್ಮೂರಲ್ಲಂತೂ. ಫುಲ್ ನೋಡೋಕ್ಕೆ ಒಂದು ಮೊದಲೆಲ್ಲ ಖಾಲಿ ಖಾಲಿ ಜಮೀನುಗಳು ಇದ್ವು ನಾವು ಚಿಕ್ಕವರಿದ್ದಾಗ. ಇವಾಗಂತೂ ಒಂದು 10-15 ವರ್ಷ 20 ವರ್ಷ ಅನ್ನೋ ಹೊತ್ತಿಗೆ ಫುಲ್ ಚೇಂಜ್ ಆಗಿಬಿಟ್ಟೈತೆ. ಅವಾಗಿನ ಇದಕ್ಕೂ ಇವಾಗಿನ ಇದಕ್ಕೂ ಸುಮಾರು ಒಂದು ಅಜಗಜಾಂತರ ವ್ಯತ್ಯಾಸನೇ ಐತೆ ಫ್ರೆಂಡ್ಸ್, ಅಷ್ಟು ಚೇಂಜ್ ಆಗಿಬಿಟ್ಟೈತೆ.
ಎಷ್ಟು ಮುಂದುವರೆದೈತೆ ಪ್ರಪಂಚ ಅಂತಂದರೆ ಹೇಳೋದಕ್ಕೆ ಬರಲ್ಲ, ಅಷ್ಟು ಚೇಂಜ್ ಆಗೈತೆ. ಹಾಗೆಯೇ ನಾನಿಲ್ಲಿ ಅವರೆಕಾಳು ಸಾಂಬಾರು ಮಾಡೋದಕ್ಕೆ ಅಂತ ಅಂದು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಟ್ಟು ಅದನ್ನು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಖಾರ ರುಬ್ಕೊಳ್ಳೋದಕ್ಕೆ ಅಂತಂದು. ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊ, ಹಾಗೆಯೇ ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಸಿ ಶುಂಠಿ, ಈ ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ಖಾರ ಸಾಂಬಾರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದು ಅವರೆಕಾಯಿ ಎಲ್ಲ ಸುಲಿದ್ರು ಮಕ್ಕಳು. ಸುಮಾರು ಈ ನಮ್ಮ ಹೊಲಕ್ಕೆ ಸೆಡ್ ಮಾಡ್ತಾಯಿದ್ವಿ. ಆ ಸೆಡ್ ಮಾಡೋದಕ್ಕೆ ಅಂತ ಗಾರೆ ಕೆಲಸದವ್ರು ಬಂದಿದ್ರಲ್ಲ, ಅವ್ರ ಹೊಲದಲ್ಲಿ ಅವರೆಕಾಯಿ ಬೆಳೆದಿದ್ರಂತೆ ನಮ್ಮ ಹೊಲದ ಹತ್ರ. ಅಂದರೆ ನಾವಿವಾಗ ಇಲ್ಲಿ ಹುಳಿಯಾರ ಹತ್ರ ಎಚ್ಚೆಯಲ್ಲಿ ಊರ ಪಕ್ಕ ಜಮೀನು ತಗೊಂಡು, ಅಂದರೆ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅದರಲ್ಲಿ ದಾಳಿಂಬೆ ಬೆಳೆದಿದ್ದೀವಿ. ಇವಾಗಿನ ಜಸ್ಟ್ ಒಂದು 4 ತಿಂಗಳಾಗಿದೆ ಗಿಡ ಇಟ್ಟು. ಅಲ್ಲೊಂದು ಸೆಡ್ ಕೂಡ ಮಾಡ್ತಾಯಿದ್ದೀವಿ. ಈ ಔಷಧಿ ಗೊಬ್ಬರ ಏನಾದರೂ ತೊಗೊಂಡು ಬರ್ತೀವಲ್ಲ, ಅದನ್ನೆಲ್ಲ ಅಲ್ಲೇ ಇಡೋದಕ್ಕೆ, ನಾವು ಏನಾದರೂ ಹೋದರೆ ಇರೋದಕ್ಕೆ ಮಾಡೋಕ್ಕೆ ಅಂತಂದು ಸೆಡ್ ಒಂದು ಸ್ವಲ್ಪ ಕಟ್ಟಿಸ್ಕೊಳ್ತಾ ಕಟ್ತಾಯಿದ್ರು. ಅಂದರೆ ಸೀಟಲ್ಲಿ, ಈ ಸೀಟ್ ಬರ್ತಾವಲ್ಲ, ಸೀಟಲ್ಲಿ ಕಟ್ತಾ ಇರೋದು. ಅಲ್ಲಿಗೆ ನೆಲಕ್ಕೆ ಗಾರೆ ಕೆಲಸ ಮಾಡೋದಕ್ಕೆ ಅಂತ ಬರ್ತಾರೆ. ಅವ್ರ ಹೊಲದಲ್ಲಿ ಬೆಳೆದಿದ್ರಂತೆ ಅವರೆಕಾಯಿನ. ಅವರು ಒಂದು ಸ್ವಲ್ಪ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿದ್ರಂತೆ. ಸರಿ ಇವತ್ತು ತಗೊಂಡು ಬಂದು ಕೊಡೋಣ ಅಂತ ಹೇಳಿದ್ರಂತೆ. ಅದಕ್ಕೆ ಅವಣ್ಣ ಒಂದು ಸ್ವಲ್ಪ ಕೊಟ್ಟು ಕಳಿಸಿತ್ತು. ಒಂದು 7-8 kg ಅಷ್ಟು ಇದ್ವೇನಪ್ಪ, ತಗೊಂಡು ಬಂದು ಕೊಟ್ಟಿತ್ತಂತೆ. ಅದನ್ನು ನಮ್ಮ ಯಜಮಾನ್ರು ತಗೊಂಡು ಬಂದಿದ್ದರು. ಆ ಅವರೆಕಾಯಿನ ನನ್ನ ಮಕ್ಕಳು ಇವತ್ತು ಸುಲಿದು. ಹಾಗಾಗಿ ಈಗ ನಮ್ಮ ಯಜಮಾನ್ರಿಗೆ ಅವರೆಕಾಯಿ ಸೀಸನಲ್ಲಂತೂ ಸಿಕ್ಕಾಪಟ್ಟೆ ಅವರೆಕಾಯಿ ತಿಂತಾರೆ ಅವರು. ಅಷ್ಟೊಂದು ತಿನ್ನಬೇಡ, ವಾಯು ಜಾಸ್ತಿ ಅವರೆಕಾಯಿ ಅಂತಂದರೂ ಕೇಳೋದಿಲ್ಲ. ಆದರೂ ಅವ್ರಿಗೆ ಇಷ್ಟ ಅಲ್ಲ, ಅವ್ರು ಕೇಳ್ತಾರೆ, ಈಗ ನಾವು ಮಾಡಿಕೊಡ್ಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಅಂದು, ಸೀಸನ್ ಅಲ್ವಾ, ಸೀಸನಲ್ಲಿ ಬಿಡು ಅಂತ ಅಂದು ತಗೊಂಡು ಬಂದಿದ್ರಲ್ಲ. ಮೊಟ್ಟೆ ಹಾಕಿ ಸಾಂಬಾರು ಮಾಡು ಅನ್ನೋ ಹೊತ್ತಿಗೆ ನಾನು ಕೂಡ ಮೊಟ್ಟೆ ಬೇಯೋದಕ್ಕೆ ಅಂತ ಇಟ್ಟಿದ್ನ, ಅವು ಬೆಂದಿದ್ದಾವೆ. ಒಂದು ಸ್ವಲ್ಪ ತಣ್ಣೀರು ಬಿಟ್ಟು ಇಟ್ಟಿದ್ದೀನಿ. ನನ್ನ ಮಗ ನಾನು ಸುಲಿತೀನಿ ಮೊಟ್ಟೆನ ಅಂತ ಅಂದ. ಸರಿ ಸುಲಿ ಅಂತ ಅಂದು ಹೇಳ್ದೆ. ಅವನು ಸುಲಿಯೋದಕ್ಕೆ ಅಂತ ಕೈ ತೊಳ್ಕೊಂಡು ಈ ಪಾತ್ರೆಯಲ್ಲಿ ಮೊಟ್ಟೆ ಬೇಯಿಸಿ ಆ ಬಿಸಿ ನೀರೆಲ್ಲ ಬಸಿದು ತಣ್ಣೀರ ಬಿಟ್ಟು ಇಟ್ಟಿದ್ದೆ, ತಣ್ಣಗಾಗಲಿ ಸುಲಿಯೋದಕ್ಕೆ ಅಂತ ಅಂದು. ನನ್ನ ಮಗ ನಾನು ಮೊಟ್ಟೆ ಸಿಪ್ಪೆ ಎಲ್ಲ ತೆಗಿತೀನಿ ಕಣಮ್ಮ ಅಂತಂದು, ನಾನು ಮೊಟ್ಟೆ ಬೇಯಿಸಿಟ್ಟಿದ್ನಲ್ಲ ಆ ಪಾತ್ರೆನಲ್ಲಿ ಹಂಗೆ ಇದ್ದು ತಣ್ಣೀರು ಬಿಟ್ಟಿಟ್ಟಿದ್ನಲ್ಲ ತಗೊಂಡು ಹೋಗ್ತಾ ಇದ್ದಾನೆ ಒಂದು ಸಿಪ್ಪೆ ಎಲ್ಲ ಬಿಡಿಸಿಡೋದಕ್ಕೆ ಅಂತಂದು. ನಾನಿವಾಗ ಇಲ್ಲಿ ಒಂದು ಕುಕ್ಕರಲ್ಲಿ ಅವರೆಕಾಳು ಹಾಕ್ಬಿಟ್ಟು ಬೇಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಈ ಕಡೆ ಮಸಾಲೆ ಕೂಡ ರುಬ್ಬೋದಕ್ಕೆ ಅಂತ ಮಿಕ್ಸಿ ಜಾರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನು ಮಿಕ್ಸಿ ತಗೊಂಡು ಬಂದುಬಿಟ್ಟು ಮಸಾಲ ಒಂದು ರುಬ್ಕೊಂಡ್ರೆ ಆಗುತ್ತೆ. ಹಾಗೆಯೇ ಪಾತ್ರೆಗಳು ಕೂಡ ಇದ್ವಲ್ಲ, ಅಡುಗೆ ಮಾಡ್ತಾನೆ ಪಾತ್ರೆ ಆದಂಗೆ ಆದಂಗೆ ಎಲ್ಲ ತೊಳೆದು ಇಟ್ಕೊಳ್ತಾ ಇದ್ದೀನಿ. ಇಲ್ಲ ಅಂದ್ಬಿಟ್ರೆ ಜಾಸ್ತಿ ಆಯಿತು ಅಂದರೆ ಅವನ್ನೇ ಒಂದು ಅರ್ಧ ಗಂಟೆ ನಿಂತ್ಕೊಂಡು ತೊಳಿಬೇಕಾಗುತ್ತೆ ಅಂತಂದು ಅವಾಗವಾಗ ಆದಂಗೆ ಆದಂಗೆ ತೊಳಿತಾ ಇದ್ದೀನಿ. ಪಾತ್ರೆ ಕೂಡ ತೊಳೆದಿದ್ದಾಯಿತು.
ಜಾಸ್ತಿ ಏನಾಗಿರಲಿಲ್ಲ. ಈಗ ಅಡುಗೆ ಮಾಡ್ತೀನಿ. ತಟ್ಟೆ ಪ್ಲೇಟು ಈ ಥರದ್ದೆಲ್ಲ ಇತ್ತು, ಅದನ್ನು ತೊಳಿತಾ ಇದ್ದೀನಿ. ಅದಾದಮೇಲೆ ಇವಾಗ ಮಿಕ್ಸಿ ತೊಗೊಂಡು ಬಂದ್ಬಿಟ್ಟು ಖಾರ ಮಸಾಲ ಒಂದು ರುಬ್ಕೊಂಡ್ರೆ ಆಯಿತು. ಹಾಗೆಯೇ ನನ್ನ ಮಗಳು ಇನ್ನೊಂದು ಸ್ವಲ್ಪ ಅವರೆಕಾಯಿ ಇತ್ತು ಬೆಳಗ್ಗೆ, ಸ್ವಲ್ಪ ಹಿಚ್ಕಿದ ಬೇಳೆ ಸಹ ಅವರು ಈ ಕಾಳು ನೆನೆಸಿಟ್ಟಿರೋದು ಚಿಂಕುಳಿ ಮಾಡ್ಕೊಳ್ತಾರಂತೆ. ಕಾಳೆಲ್ಲ ಹಿಚ್ಕಿದ್ಬಿಟ್ಟು ಬೆಳಗ್ಗೆಗೆ ನಾವು ಚಿಂಕುಳಿ ಮಾಡ್ಕೊಳ್ತೀವಿ ಅಂತಂದು ಒಂದು ಸ್ವಲ್ಪ ನೆನೆಸಿ ಪಾತ್ರೆನೆಲ್ಲ ಹಾಕಿ ನೆನೆಸಿಟ್ಟಿರೋದನ್ನ ಚಿಂಕುಳಿ ಮಾಡ್ಕೊಳ್ತಾರಂತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಸುಲಿರಿ ನೆನೆಸೋಣ. ಈ ಅವರೆಕಾಯಿ ಸೀಸನ್ ಬಂದಾಗಲಿಂದ ಒಂದು ದಿನಕ್ಕೂ ಕೂಡ ಹಿಚ್ಕಿದ ಬೇಳೆ ಸಾಂಬಾರು ಮಾಡಿಲ್ಲ. ಯಾವಾಗಲೂ ಈ ಥರ ಸುಲಿದ್ಬಿಡೋದು, ಸಾಂಬಾರು ಮಾಡಿಬಿಡೋದು, ಇದೇ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾಯಿದ್ದೆ, ಅವರೇ ಬೆಳಗ್ಗೆ ಸುಲಿತೀವಿ ಸುಮ್ಮನಿರಮ್ಮ ನೀನು ಅಂತ ಅಂದರು. ಇವಾಗಿನೂ ಸುಲ್ಕೊಟ್ಟಿದ್ದೀವಿ ಅಂತ ಹೇಳ್ತಾಯಿದ್ರು ನನಗೆ. ಸರಿ, ನಿಮ್ಗೆ ಹೆಂಗೆ ತಿಳಿಯುತ್ತೆ ಹಂಗೆ ಮಾಡಿರಿ ಅಂತ ಹೇಳ್ಬಿಟ್ಟು ನಾನು ಇವಾಗ ಕಾಳು ಬೇಯೋದಕ್ಕೆ ಅಂತ ಹಾಕಿದ್ನಲ್ಲ, ಅವು ಬೆಂದಿದ್ವು. ಹಾಗೆಯೇ ಕುಕ್ಕರ್ ಮುಚ್ಚಳ ತೆಗೆದು ಇವಾಗ ಈ ಮಸಾಲ ರುಬ್ಕೊಂಡಿದ್ನಲ್ಲ, ಆ ಮಸಾಲ ಕೂಡ ಸೇರಿಸ್ತಾ ಇದ್ದೀನಿ. ಈ ಮಸಾಲ ಸೇರಿಸಿದ ಮೇಲೆ ಒಂದು ಕುದಿ ಚೆನ್ನಾಗಿ ಬಂತು ಅಂದರೆ ಇದಕ್ಕೆ ಬೇಯಿಸಿ ಇಟ್ಕೊಂಡಿರ್ತಕ್ಕಂಥ ಮೊಟ್ಟೆ ಸೇರಿಸಿದ್ರೆ, ಮೊಟ್ಟೆ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿ ಬಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಾನು ಮೊದಲಿಗೆ ಕಾಳು ಬೇಯಿಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಮತ್ತು ಇವಾಗ ಮಸಾಲ ಸೇರಿಸಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಕಡೆಯಲ್ಲಿ ಇನ್ನೇನು ಬೆಂದಿರೋ ಮೊಟ್ಟೆ ಅಲ್ವಾ, ಸಾಂಬಾರು ಕುದಿ ಬಂದಮೇಲೆ ಮೊಟ್ಟೆ ಹಾಕಿ ಒಂದು 5-10 ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆಯೇ ಆ ಕಡೆ ಮುದ್ದೆ ಮಾಡೋದಕ್ಕೆ ಅಂತಲೂ ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಮುದ್ದೆ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇವಾಗಿನೂ ತಗೊಂಡು ಬಂದರು ಅವರೆಕಾಯಿ. ತಂದ ತಕ್ಷಣವೇ ಮಕ್ಕಳು ಸುಲ್ಕೊಟ್ರು. ಸುಲ್ಕೊಟ್ಟಕ್ಕೆ ಮೊಟ್ಟೆ ಕೂಡ ನನ್ನ ಮಗ ಹೋಗಿ ತೊಗೊಂಡು ಬಂದ. ಒಂದು ಕಡೆ ಮೊಟ್ಟೆ ಬೇಯೋದಕ್ಕೆ ಇಟ್ಕೊಂಡೆ, ಹಾಗೆಯೇ ಒಂದು ಕಡೆ ಅನ್ನ ಮಾಡೋದಕ್ಕೆ ಇಟ್ಟೆ. ಅದೆಲ್ಲ ಆಗ್ತಾನೆ ಪಾತ್ರೆನೂ ಕೂಡ ತೊಳ್ಕೊಂಡೆ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಹಾಗೆಯೇ ಮುದ್ದೆ ಮಾಡೋದಕ್ಕಂತ ಇಟ್ಟಿದ್ದೀನಲ್ಲ, ಮುದ್ದೆ ಒಂದು ಮಾಡಿ ಊಟಕ್ಕೆ ಇಟ್ಕೊಟ್ರೆ ನನ್ನ ಕೆಲಸ ಇವಾಗಿಂದು ಮುಗಿತೈತೆ. ಆಮೇಲೆ ಊಟ ಆದಮೇಲೆ ಮತ್ತೆ ಪಾತ್ರೆ ಇರುತ್ತೆ, ಅದನ್ನು ತೊಳಿಬೇಕು. ಹಾಗೆಯೇ ಮೊಟ್ಟೆ ಬೇಯಿಸಿ ಸಿಪ್ಪೆ ತೆಗೆದ ಮೇಲೆ ನನ್ನ ಮಗ ಒಂದು 2 ಮೊಟ್ಟೆ ಹಾಕ್ಕೊಂಡು ಈ ಥರ ಮಸಾಲ ಇದು ಫ್ರೈ ಮಾಡಿಕೊಂಡು ತಿಂದ್ಕೊಂಡ. ಹಾಗೆಯೇ ಇನ್ನಿದ್ದ ಇರೋ ಅಂಥ ಮೊಟ್ಟೆಗಳನ್ನು ಈ ಥರ ಚಾಕುನಿಂದ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಯಾಕಂದರೆ ಸಾಂಬಾರು ಅದರೊಳಗಡೆ ಹಾಕಿದ ಮೇಲೆ ಮಸಾಲ ಹಿಡಿಬೇಕಲ್ಲ, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿ ಆ ಮೊಟ್ಟೆಗಳನ್ನೆಲ್ಲನೂ ಇಟ್ಕೊಂಡಿದ್ದೆ. ಸಾಂಬಾರು ಕುದಿ ಬಂತಲ್ಲ, ಆ ಟೈಮಲ್ಲಿ ನಾನು ಈ ಮೊಟ್ಟೆಗಳನ್ನು ಕೂಡ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಳ್ಬೇಕು ಎಲ್ಲ ಮೊಟ್ಟೆನೂ. ಸೊ 12 ಮೊಟ್ಟೆ ಬೇಯೋದಕ್ಕೆ ಹಾಕಿದ್ದೆ. ಅಷ್ಟರಲ್ಲಿ ಇವಾಗ ಒಂದು 9 ಮೊಟ್ಟೆ ಏನೋ ಇದ್ದಾವೆ ನೋಡಿ. ಸಾಂಬಾರು ಕೂಡ ಚೆನ್ನಾಗಿ ಕುದಿ ಬರ್ತಾಯಿದೆ.
ಈ ಕುದೀತಾ ಇರ್ತಕ್ಕಂಥ ಸಾಂಬಾರು ಜೊತೆಗೆ ಇವಾಗ ಮೊಟ್ಟೆ ಸೇರಿಸಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಮ್ಮ ಮನೆಯವ್ರಿಗಂತೂ ಈ ಥರ ಮೊಟ್ಟೆ ಹಾಕಿ ಒಂದಿನಾದರೂ ಹಿಚ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂದರೆ ಏನು ಹಿಚ್ಕಿದ ಬೇಳೆ ಸಾಂಬಾರು ಮಾಡ್ತೀಯ ಅಂತಾರೆ ನನಗೆ. ಈಗಲೇ ಒಂದೂವರೆ ತಿಂಗಳಿಂದನೂ ಸೀಸನ್ನು ಅಂತಂದಮೇಲೆ ಅವರೆಕಾಳು ಸೀಸನ್ ಸ್ಟಾರ್ಟಾಗಿ ಸುಮಾರು ದಿನ ಆಗೈತೆ. ಹಿಚ್ಕಿದ ಬೇಳೆ ಸಾಂಬಾರು ಮಾಡೇ ಇಲ್ಲ, ಮಾಡಬೇಕು ಯಾವತ್ತಾದರೂ ಒಂದಿನ. ಇವಾಗ ನೋಡಿ ಮೊಟ್ಟೆ ಕೂಡ ಹಾಕ್ತಾಯಿದ್ದೀನಿ. ಸಾಂಬಾರು ಚೆನ್ನಾಗಿ ಕುದಿ ಬಂದಿತ್ತು, ಮೊಟ್ಟೆ ಸೇರಿಸ್ತಾ ಇದ್ದೀನಿ. ಆ ಕಡೆ ಮುದ್ದೆ ಕೂಡ ಕುದಿಯೋದಕ್ಕೆ ಅಂತಂದು ಹಿಟ್ಟು ಹಾಕಿದ್ದೆ, ಚೆನ್ನಾಗಿ ಕುದಿ ಬರ್ತಾಯಿತ್ತು. ಮುದ್ದೆ ಕೂಡ ಕೂಡಿಸ್ಬಿಟ್ಟು ಮುದ್ದೆ ಕಟ್ಟಿದ್ರೆ ಊಟಕ್ಕೆ ಕೊಟ್ಟರೆ ಎಲ್ಲರೂ ಊಟ ಮಾಡಿದ ಮೇಲೆ ಪಾತ್ರೆ ತೊಳೆಯೋದೊಂದು ಕೆಲಸ ಇರುತ್ತೆ. ಇವಾಗ ಧನುರ್ಮಾಸ ಅಲ್ವಾ, ಶೂನ್ಯ ಮಾಸ ಅಂತಲೂ ಹೇಳ್ತಾರೆ. ನಮ್ಮ ಮಕ್ಕಳದು ಇವಾಗ ಅಕ್ಟೋಬರ್ ತಿಂಗಳಲ್ಲಿ ಇಬ್ಬರದು ಟ್ವಿನ್ಸ್ ಮಕ್ಕಳದು ಮದುವೆ ಮಾಡಿದ್ವಿ. ಅವರನ್ನು ಇವಾಗ ಶೂನ್ಯ ಮಾಸಕ್ಕೆ ಅಂತ ಕರ್ಕೊಂಡು ಬಂದಿದ್ದೀವಿ. ಅವರೇನೆ ನನಗೆ ಅವರೆಕಾಯಿ ಎಲ್ಲ ಸುಲಿದು ಕಾಳೆಲ್ಲ ಬಿಡಿಸ್ಕೊಟ್ಟಿದ್ದು. ಹಾಗಾಗಿ ಶೂನ್ಯ ಮಾಸದಲ್ಲಿ ಇನ್ನು ಸಂಕ್ರಾಂತಿ ಹಬ್ಬ ಆಗೋವರೆಗೂ ಇಲ್ಲೇ ಇರ್ತಾರೆ ನಮ್ಮ ಮಕ್ಕಳು. ಹಬ್ಬ ಆದಮೇಲೆ ಶೂನ್ಯ ಮುಗಿಯುತ್ತಲ್ಲ, ಆಮೇಲೆ ಅವ್ರು ಕರ್ಕೊಂಡು ಹೋಗ್ತಾರೆ. ಅವರೇ ನೀನು ಅಡುಗೆ ಮಾಡಮ್ಮ, ನಾವು ಸಿಪ್ಪೆ ಎಲ್ಲ ಬಿಡಿಸ್ಕೊಡ್ತೀವಿ, ಇನ್ನು ಕಾಳು ನೆನೆಸಿಟ್ಟಿರೋದನ್ನು ಅವರು ಬೆಳಗ್ಗೆ ಈಚೆಗೆ ಬಿಟ್ಟು ಚಿಂಕುಳಿ ಮಾಡಿಕೊಡ್ತಾರಂತೆ. ಹಿಚ್ಕಿದ ಬೇಳೆ ಮಾಡಿಕೊಂಡು ಅದನ್ನು ಒಣಗಿಸ್ಕೊಂಡು ನಾವು ಚಿಂಕುಳಿ ಮಾಡ್ಕೊಳ್ತೀವಿ, ಅದನ್ನು ನೀನು ಅಡುಗೆ ಮಾಡೋದಕ್ಕೆ ಬಳಸಬೇಡ ಅಂತ ನನಗೆ ಹೇಳಿದ್ರು. ಹಾಗೆಯೇ ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ನಾನು ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಅಂತ ಅಂದು ಒಂದು ಸಣ್ಣದು ಚಿಕ್ಕ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಇಂಗು ಹಾಕಿ ಒಗ್ಗರಣೆ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಆ ನಂತರ ನಾನು ಈ ಮುದ್ದೆ ಕುದಿ ಹಾಕಿದ್ದೀನಲ್ಲ, ಮುದ್ದೆ ಕೂಡಿಸ್ಬಿಟ್ಟು ಆ ಮುದ್ದೆ ಕಟ್ಟಿ ಊಟಕ್ಕೆ ಇಟ್ಕೊಟ್ರೆ ನಮ್ಮ ಯಜಮಾನ್ರಿಗೆಲ್ಲ ಹೊಟ್ಟೆ ಹಸ್ತಿತ್ತಂತೆ, ರಾಪಾಡ್ತಾಯಿದ್ದಾರೆ, ಆಯಿತಾ ಆಯಿತಾ ಅಂತ ಕೇಳ್ತಾಯಿದ್ರು ಒಂದೆರಡು ಸಲ. ಇಲ್ಲ ಇರು, ಆದ ತಕ್ಷಣವೇ ಊಟಕ್ಕೆ ಇಟ್ಕೊಡ್ತೀನಿ ಅಂತ ಹೇಳ್ತಾಯಿದ್ದೆ. ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೆ. ಎಷ್ಟು ಕೆಲಸ ಇರುತ್ತೆ ನೋಡಿ ಅಡುಗೆ ಮನೆಯಲ್ಲಿ, ಯಾವುದಾದ್ರೂ ಒಂದು ಕೆಲಸ ಇದ್ದೇ ಇರುತ್ತೆ. ಒಂದಲ್ಲ ಒಂದು ನೋಡ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಕೆಲಸಗಳಂತೂ ಇದ್ದೇ ಇರ್ತವೆ, ಇರೋದಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೋಡಿ ಇವಾಗ ಒಗ್ಗರಣೆ ಕೂಡ ಆಯಿತು. ಅದನ್ನು ಇವಾಗ ಸಾಂಬಾರಿಗೆ ಸೇರಿಸಿ ಮುದ್ದೆ ಕೂಡಿಸಿ ಕಟ್ಟಬೇಕು. ಅವ್ರೇನಂತಾರೆ, ಏನು ಮಾಡ್ತಾಯಿರ್ತೀರ, ಬೇಗ ಅಡುಗೆ ಮಾಡಲ್ಲ ಅದು ಇದು ಅಂತಾರೆ. ನಾವು ಒಂದೊಂದು ಒಂದೊಂದು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಹುಡಿಕೊಂಡು ಮಾಡಿಕೊಂಡ್ರೆ ಅಡುಗೆ ಮನೆಯಲ್ಲಿ ಈ ಒಂದು ಕಾಯಿ ತುರಿದಿಟ್ಕೊಳ್ಳೋದಿರ್ಬೋದು, ಹಾಗೆಯೇ ಪಾತ್ರೆ ತೊಳೆಯೋದಿರ್ಬೋದು, ಪಾತ್ರೆ ಎಲ್ಲ ತೊಳೆದ ಮೇಲೆ ಒರೆಸ್ಬಿಟ್ಟು ಅವು ಜೋಡಿಸೋದಿರ್ಬೋದು. ಅಡುಗೆ ಮಾಡಿದ ಮೇಲೆ ಈ ಸ್ಲ್ಯಾಬ್ ಎಲ್ಲ ಒರೆಸಿ, ಸ್ಟವ್ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ಸಾಂಬಾರು ಇರುತ್ತೆ ಅದನ್ನೆಲ್ಲ ಬಿಸಿ ಮಾಡಿಟ್ಟು ನಾವು ಊಟ ಮಾಡಿ ಮಲಗೋ ಅಷ್ಟರಲ್ಲಿ ಸುಮಾರು ಒಂದು 10:30 ಮೇಲಂತೂ ಅದೇ ಆಗುತ್ತೆ. ನಾನಂತೂ ಮಲಗೋದು 10:30, 10:45, ಒಂದೊಂದು 11 ಗಂಟೆ ಆಗುತ್ತೆ. ಪಾತ್ರೆ ಏನಾದರೂ ತೊಳೆದಿಲ್ಲ, ಜಾಸ್ತಿ ಇತ್ತು ಅಂತಂದ್ರೆ ಅವೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಮಲಗೋಷ್ಟರಲ್ಲಿ 11 ಗಂಟೆ ಆಗುತ್ತೆ. ಹಾಗಾಗಿ ಇವಾಗ ಮುದ್ದೆ ಕೂಡ ಎಲ್ಲ ಕೂಡಿಸ್ತಾ ಇದ್ದೀನಿ. ಸಾಂಬಾರು ಒಗ್ಗರಣೆ ಮಾಡಿದ ಮೇಲೆ ಒಂದು ಸ್ವಲ್ಪ ಬಿಸಿ ಆಗಲಿ ಅಂತ ಸ್ಟವ್ ಮೇಲೆ ಇಟ್ಟು ಮುದ್ದೆ ಕೂಡಿಸ್ಕೊಳ್ತಾ ಇದ್ದೀನಿ. ಇವಾಗ ಮುದ್ದೆ ಕಟ್ಟಿ ಎಲ್ರಿಗೂ ಊಟಕ್ಕೆ ಇಟ್ಕೊಟ್ರೆ, ಮುದ್ದೆ ಕಟ್ಟೋದಕ್ಕೆ ಅಂತಂದು ಒಂದು ತಟ್ಟೆನಲ್ಲಿ ಒಂದು ಸ್ವಲ್ಪ ನೀರು, ಹಾಗೆ ಮುದ್ದೆ ಕಟ್ಟೋ ಅಂತ ಈ ಮರದ ಹಲಿಗೆ ಥರ ಬರುತ್ತಲ್ಲ, ಅದನ್ನು ಒಂದು ತಗೊಂಡು ಬಂದಿದ್ದೆ. ಅದು ಚೆನ್ನಾಗೈತೆ ಮುದ್ದೆ ಕಟ್ಟೋದಕ್ಕಂತೂ ಸೂಪರಾಗೈತೆ. ಸುಮ್ಮನೆ ಒಂದು ಸ್ವಲ್ಪ ಹಿಂಗೆ ಹಾಕಿ ಹಿಂಗೆ ಹಿಂಗೆ ಹತ್ತೈತ ದುಂಡು ಹಿಂಗೆ ಅಳಾಡಿಸ್ಬಿಟ್ರೆ ಅದರಲ್ಲಿ ಎಷ್ಟು ಚೆನ್ನಾಗಿ ಒಂದು ಮಾರ್ಕ್ ಇಲ್ಲದೆ ಇರೋ ಥರ ಮುದ್ದೆ ಕಟ್ಬೋದು. ಆ ಥರ ನೋಡಿ, ಇದು ಮುದ್ದೆ ಕಟ್ಟೋದು ನಾನು ಇಲ್ಲೇ ಅಂಗಡಿನಲ್ಲಿ ತೊಗೊಂಡು ಬಂದಿದ್ದೆ. ಸುಮಾರು ಇದಕ್ಕೊಂದು 100 ರೂಪಾಯಿ 120 ತಗೊಂಡಿದ್ರೇನಪ್ಪ. ನಾನು ಸುಮಾರು ಮೀಶೋದಲ್ಲೆಲ್ಲ ನೋಡಿದ್ದೆ, ಸಿಕ್ಕಿರಲಿಲ್ಲ. ಆಮೇಲೆ ಇಲ್ಲೇ ಸಂತೆ ಬೀದಿನಲ್ಲಿ ಒಂದು ಅಂಗಡಿನಲ್ಲಿ ಸಿಕ್ಕಿತ್ತು, ತಗೊಂಡು ಬಂದಿದ್ದೆ. ನೋಡಿ, ಮುದ್ದೆ ಕಟ್ಟಿದ್ದು ಆಯಿತು, ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ನಮ್ಮ ಯಜಮಾನ್ರಿಗೆ ಅಂತ ಮೊದಲಿಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೆ. 2 ಮೊಟ್ಟೆ ಹಾಕಿ ಹಾಗೆಯೇ ಕಾಳು ಹಾಕಿ ಸಾಂಬಾರು ಬಿಟ್ಟು ಕೊಟ್ಟೆ. ಎಲ್ರದ್ದು ಊಟ ಆದಮೇಲೆ ಒಂದು ಸ್ವಲ್ಪ ಸಾಂಬಾರು ಮಿಕ್ಕಿತ್ತು, ಅದನ್ನು ಬಿಸಿಗಿಟ್ಟು ಹಾಗೆಯೇ ಪಾತ್ರೆ ಒಂದು ಕುಕ್ಕರ್ ಇತ್ತು, ಅದನ್ನು ತೊಳೆದಿಟ್ಟು ನಾನು ಊಟ ಮಾಡಿ ಇವಾಗ ಕೆಲಸ ಎಲ್ಲ ಮುಗೀತಲ್ಲ, ಮಲ್ಗೋದಕ್ಕೆ ಅಂತ ಹೊರಟೆ. ಇದಿಷ್ಟು ಇವತ್ತಿನ ವಿಡಿಯೋ ಫ್ರೆಂಡ್ಸ್.